Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಆಫ್ಟರ್ ಲಾಂಗ್ ಟೈಮ್ ನಾನು ವೀಡಿಯೋ ಮಾಡ್ತಾಯಿದ್ದೀನಿ, because ಮದುವೆ ಕೆಲಸ ಹಾಗೆ ಹೀಗೆ ಹೀಗೆ ತಿರುಗಾಟ ಶುರು ಆಗಿಬಿಡ್ತು. ಹಾಗಾಗಿ ವೀಡಿಯೋ ಎಡಿಟಿಂಗ್ ಮಾಡೋಕ್ಕೂ ಹಾಗೆ ಇರಲಿಲ್ಲ. ಸೊ ಇವತ್ತು ಎಲ್ಲರೂ ಫ್ಯಾಮಿಲಿ ಜೊತೆ ಟ್ರಿಪ್ ಹೋಗೋಣ, ಒನ್ ಡೇ ಟ್ರಿಪ್ಪು ಮೈಸೂರು ತಲಕಾಡು ನೋಡ್ಕೊಂಬರೋಣ ಅಂತ ಹೇಳಿಬಿಟ್ಟು. ಸೊ ನಮ್ಮಮ್ಮ, ನಾನು, ಮತ್ತು ನನ್ನ ತಂಗಿ, ಅವ್ರ ಹಸ್ಬೆಂಡು, ನನ್ನ ತಮ್ಮ, ತಮ್ಮನ ಪಾಪು, ತಮ್ಮನ ಹೆಂಡ್ತಿ ಆದ್ಯ, ಸೊ ಎಲ್ಲರೂ ಹೋಗ್ತಾ ಇದ್ದೀವಿ. ಸೊ ಈಗ ಫಸ್ಟು ಬಿಡದಿ ಕಡೆ ಹೋಗ್ತಾ ಇದ್ವಿ, because tiffin ಏನು ಮಾಡಿರಲಿಲ್ಲ ಮನೆಯಲ್ಲಿ. ಹಾಗಾಗಿ ಟಿಫನ್ ಮಾಡೋಣ ಅಂತ, bidaditatteidli ಫೇಮಸ್ ಅಲ್ವಾ, ಹಾಗಾಗಿ ಬಿಡದಿಲಿ ಟಿಫನ್ ಮಾಡ್ಕೊಳ್ತಾ ಇದ್ದೀವಿ.
ಇಡ್ಲಿ ನಿಮ್ಮ ಯಜಮಾನ್ ಸ್ಪೆಷಲ್ ಇಡ್ಲಿನ ತರೋದು ಅಂತ ಇದು ಅಂತ ಇದ್ದೀನಿ.
ಫೈನಲಿ ತಲಕಾಡಿಗೆ ರೀಚ್ ಆದ್ವಿ. ಸೊ ಅಲ್ಲೇ ಪಾರ್ಕಿಂಗ್ ಮಾಡಿಬಿಟ್ಟು ಪಕ್ಕದಲ್ಲೇ ದೇವಸ್ಥಾನ ಇತ್ತು. ಫಸ್ಟು ಆ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಬೇರೆ ದೇವಸ್ಥಾನಕ್ಕೆ ಹೋಗ್ಬೇಕಂತ ಅಲ್ಲಿರೋ ಅಂತ ಜನ ಹೇಳಿದ್ರು. ಹಾಗಾಗಿ ಆ ದೇವಸ್ಥಾನಕ್ಕೆ ಹೋಗಿ, ಸೊ ಈಗ ಅಲ್ಲಿ ಮರಳಲ್ಲೇ ನಡ್ಕೊಂಡು ಹೋಗಬೇಕು. ತುಂಬ ದೇವಸ್ ದೇವಸ್ಥಾನಗಳಿದೆ, ಮರಳೇಶ್ವರ ಟೆಂಪಲ್ಲು, ಪಂಚಲಿಂಗೇಶ್ವರ ಟೆಂಪಲ್ಲು ಅಂತ. ಸೊ ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ.
Thank you.
So ಕೆಳಗಡೆ ಒಂದು ದೇವಸ್ಥಾನ ಇತ್ತು, ಅಂದರೆ ಕಾರಿಂದ ಇಳಿದ ತಕ್ಷಣ ಪಾರ್ಕಿಂಗ್ ಹತ್ರ. ಸೊ ಅಲ್ಲಿ ದರ್ಶನ ಮುಗಿಸ್ಕೊಂಡು ಈಗ ಮೇಲ್ಗಡೆ ಒಂದು ಐದು ದೇವಸ್ಥಾನ ಇದೆಯಂತೆ ಪಕ್ಕ ಪಕ್ಕದಲ್ಲೇ. ಸೊ ಅಲ್ಲಿಗೆ ಹೋಗ್ಬೇಕಾದ್ರೆ ನೋಡಿ ಈ ಥರ ಮರಳಲ್ಲೇ ನಡ್ಕೊಂಡು ಹೋಗಬೇಕು. ಇದು ಮರಳು ಹಾಕಿರೋದಲ್ಲ, ಅಲ್ಲಿ ಇರೋಂಥ ನೆಲನೇ ಈ ಥರ ಮರಳುಗಾಡು ಥರನೇ ಇದೆ. ಸೊ ತುಂಬಾ ಖುಷಿ ಆಯಿತು ಆ ಮರಳಲ್ಲಿ ನಡೆಯೋದಕ್ಕೆ. ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡ್ಕೊಂಡು ನಡೀತಿದ್ರು. ಸೊ ಫುಲ್ಲು ಮರಳಲ್ಲಿ ನಡೆದು ನಡೆದು ಸಾಕಾಯಿತು, ಒಂಥರ ಟಯರ್ಡ್ ಅನಿಸ್ತು. ಹಾಗಾಗಿ ಐಸ್ ಕ್ರೀಮ್ ಕಾಣಿಸ್ತಲ್ವ, ಐಸ್ ಕ್ರೀಮ್ ತಿನ್ನೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಕೂತ್ಕೊಂಡ್ವಿ. ನಾನೇನು ಐಸ್ ಕ್ರೀಮ್ ತೊಗೊಳ್ಲಿಲ್ಲ, ಅವರೆಲ್ಲ ಮ್ಯಾಂಗೋ ಕ್ಯಾಂಡೀಸ್ ತಿಂತಾಯಿದ್ದಾರೆ, ನಮ್ಮಮ್ಮ ಕುಲ್ಫಿ ತೊಗೊಂಡು ತಿಂತಾಯಿದ್ದಾರೆ. ಸೊ ಆದ್ಯ ಚಾಕೋಬಾರ್ ತಿಂತಿದ್ಲು. ನಾನು ನನ್ನ ತಂಗಿ ಇಲ್ಲಿ ಸೊ ನಿಪ್ಪಟ್ಟು ಬೇಲ್ ಅಂತ ತೊಗೊಂಡ್ವಿ, ಸ್ವಲ್ಪ ಕೂಡ ಚೆನ್ನಾಗೇ ಇರಲಿಲ್ಲ. ಖಾರದ ಪುಡಿ ಎಲ್ಲ ಹಾಕಿದ್ರಲ್ಲ, ಒಂಥರ ಸ್ಮೆಲ್ ಬಂದ್ಬಿಟ್ಟಿತ್ತು. ಓಲ್ಡ್ ಸ್ಟಾಕ್ ಖಾರದ ಪುಡಿ ಹಾಕಿದ್ರು. ಸೊ ತೊಗೊಂಡು ನಾವು ಬಿಸಾಕ್ಬಿಟ್ವಿ, ಚೆನ್ನಾಗಿರಲಿಲ್ಲ ಅಂತ. ಇವರೆಲ್ಲ ಐಸ್ ಕ್ರೀಮ್ ತಿಂತಾ ಇದ್ದಾರೆ. Because ನನಗೆ ಐಸ್ ಕ್ರೀಮ್ ತಿಂದರೆ ಆಗಲ್ಲ, because ನಂಗೆ ಮೊದಲೇ ಟ್ರಾವೆಲಿಂಗ್ ಅಂದರೆ ಅಷ್ಟಕ್ಕಷ್ಟೇ, ವಾಮಿಟಿಂಗ್ ಆಗುತ್ತೆ ಅಂತ ನಾನು ಏನೂ ತಿನ್ನೋಕ್ಕೆ ಇಷ್ಟಪಡಲಿಲ್ಲ.
ಇದು ಪಾತಾಳೇಶ್ವರ ಟೆಂಪಲ್ಗೆ ಹೋಗ್ತಾ ಇದೀವಿ ಈಗ. ತಲಕಾಡಲ್ಲಿ ತುಂಬ ದೇವಸ್ಥಾನಗಳಿದೆ, ಅದರಲ್ಲಿ ಇದು ಕೂಡ ಒಂದು ಅಲ್ವಾ? ಇವ್ರಿಗೆ ಚೆನ್ನಾಗಿ ಗೊತ್ತು ಹೇಳಿ.
Because ಇವರು ಫ್ರೆಂಡ್ ಜೊತೆ ಟ್ರಿಪ್ಗಳು ಹೊಡೆಯೋದು ಜಾಸ್ತಿ, ಹಾಗಾಗಿ ಯಾವ್ಯಾವ ಪ್ಲೇಸು ಏನೇನು ಎಲ್ಲಿ ಚೆನ್ನಾಗಿರುತ್ತೆ ಊಟ ಎಲ್ಲ ಚೆನ್ನಾಗಿ ಗೊತ್ತು, ಹಾಗಾಗಿ ರೇಗಿಸ್ತಾ ಇದ್ದೆ ಅವರಿಗೆ. ಸೊ ಈಗ ಪಾತಾಳೇಶ್ವರ ಟೆಂಪಲ್ಗೆ ಹೋಗ್ತಾ ಇದ್ವಿ. ಒಳಗಡೆ ಅಲ್ಲಿ ಫೋಟೋ ತಗೊಳ್ಳೋ ಆಗಿರಲಿಲ್ಲ, ನಿಷೇಧ ಮಾಡಿದರು, ಹಾಗಾಗಿ ಫೋಟೋ ಕ್ಲಿಕ್ ಮಾಡಲಿಲ್ಲ. ಅದಾದಮೇಲೆ ತಲಕಾಡಿಗೆ ಬಂದ್ವಿ. ಸೊ ಅಲ್ಲಿ ಕುದುರೆ ರೈಸ್ ಎಲ್ಲ ಹೋದರು. ಆದ್ಯ ಅಂತೂ ತುಂಬಾ ಭಯ ಪಡ್ತಾಯಿದ್ಲು. ಚಿಕ್ಕ ಮಗು ಅಂಥದ್ದು ಹೋಗುತ್ತೆ, ಹೋಗು ಚಿನ್ನಿ ನಾನು ಇಟ್ಕೊತೀನಿ ಅಂತ ನನ್ನ ತಂಗಿ ಹಸ್ಬೆಂಡ್ ಎಷ್ಟು ಬಲವಂತ ಮಾಡಿದ್ರು ಅಂದರೆ ಅಷ್ಟು ಬಲವಂತ ಮಾಡಿದ್ರು. ಬಟ್ ಅವಳು ತುಂಬಾ ಭಯ ಪಡ್ತಿದ್ಲು, ಹೋಗಲ್ಲ ಅಂತ ಹೇಳಿಬಿಟ್ಟು. ಸೊ ನನ್ನ ತಮ್ಮ ಮತ್ತು ನನ್ನ ತಂಗಿ ಅವ್ರ ಹಸ್ಬೆಂಡು, ಇನ್ನೊಂದು ತಂಗಿ ಅವ್ರ ಹಸ್ಬೆಂಡು ಎಲ್ಲರೂ ಕೂಡ ಹೋದರು. ನಾವೇನು ಹೋಗಲಿಲ್ಲ, because ನನಗೇನು ಅಷ್ಟಿಷ್ಟ ಆಗಲ್ಲ, ಹಾಗಾಗಿ ನಾನೇನು ರೈಡ್ ಹೋಗಲಿಲ್ಲ. ಸೊ ಎಲ್ಲ ರೈಡ್ ಹೋಗಿ ಬಂದರು, ಅದನ್ನು ಕೂಡ ಕ್ಯಾಪ್ಚರ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ ಪ್ಲೀಸ್. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲೈಕನ್ನ ಕ್ಲಿಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಮುಂದೆ ಕುತ್ಕೊಳ್ಳಿ, ಇನ್ನ ಇನ್ನ ಮುಂದೆ ಕುತ್ಕೊಳ್ಳಮ್ಮ. ಕಾಲ್ ಕರೆಕ್ಟಾಗಿ ಹಾಕಿ, ಇನ್ನೊಂದ್ ಸ್ವಲ್ಪ ತುದಿಗೆ ಹಾಕಿ, ಸ್ವಲ್ಪ ರೈಟ್ ಕುತ್ಕೊಳ್ರಿ. ಏನಣ್ಣ ಫೋಟೋ ತಗತಾವ್ರೆ ಕಾಂತಣ್ಣ, ಬೋಟಲ್ಲಿ ಕರ್ಕೋಗಿ ಆಮೇಲೆ ನಿಧಾನವಾಗಿ.
ಸೊ ರೈಡಿಂಗ್ ಎಲ್ಲ ಆಯಿತು, ಈಗ ಬೋಟಿಂಗ್ ಹೋಗೋಣ ಅಂತ ಹೇಳಿಬಿಟ್ಟು ಸೊ ಬಂದಿದ್ದೀವಿ. Because ನಾವು ನೈನ್ ಮೆಂಬರ್ಸ್ ಇದ್ವಿ, ಮಕ್ಕಳನ್ನೂ ಎಲ್ಲ ಸೇರಿ. ಹಾಗಾಗಿ ಎರಡು ಬೋಟ್ ಮಾಡ್ಕೊಂಡು ಹೋದ್ವಿ, ಒಂದೇದ್ರಲ್ಲಿ ಆಗಲ್ಲ ಅಂತ ಹೇಳಿದ್ರು, ಡಬಲ್ ಮಾಡಬೇಕಂತ ಹೇಳಿದರು. ಸೊ ಹಾಗಾಗಿ ನನ್ನ ತಮ್ಮ, ನಮ್ಮ ತಮ್ಮನ ಹೆಂಡ್ತಿ ಮತ್ತು ನನ್ನ ತಂಗಿ, ಅಂದರೆ ಚಿಕ್ಕ ಮೊನ್ನೆ ಮದುವೆ ಆಯ್ತಲ್ಲ, ಸೊ ಅವಳು ಅವ್ರ ಹಸ್ಬೆಂಡ್ ಒಂದು ಇದರಲ್ಲಿ ಹೋದರು. ನಾನು, ಅಮ್ಮ, ಪ್ರದೀಪ ಮತ್ತು ಅವ್ರ ಹಸ್ಬೆಂಡು, ನಾವೆಲ್ಲ ಒಂದು ಬೋಟಲ್ಲಿ ಹೋಗ್ತಾ ಇದ್ದೀವಿ, ಒಂದು ತೆಪ್ಪದಲ್ಲಿ. ಸೊ ತುಂಬಾ ಚೆನ್ನಾಗಿತ್ತು. ಅವರು ರೌಂಡಿಂಗ್ ತಿರ್ಗಿಸು ಅಂತ ತಿರುಗಿಸು ಅಂತ ರೇಗಿಸ್ತಾಯಿದ್ರು. ಬೇಡ ನನಗೆ ವಾಮಿಟಿಂಗು ಅಂತ ಹೇಳಿದೆ. ಹಾಗಾಗಿ ತಿರುಗಿಸಿ ತಿರುಗಿಸಿ ವಾಮಿಟ್ ಆದರೂ ಪರವಾಗಿಲ್ಲ ತಿರುಗಿಸಿ ಅಂತ ಹೇಳ್ತಾಯಿದ್ರು. ಸೊ ನಾನಂತೂ ಬೇಡ ಬೇಡ ನನ್ನ ಬಿಟ್ಬಿಡಿ ಅಂತ ಹೇಳ್ತಿದ್ದೆ.
ಆಯ್ ಮಾಡು, ಆಯ್ ಬಾಯ್ ಮಾಡೋರ್ಕೆಲ್ಲ.
ನೋಡಿ, ಕಲರ್ ರೆಡ್ ಕಲರ್ ಒಂಥರ ಇಲ್ಲಿ. ಅವ್ರು ಅಲ್ಲಿಗೆ ಹೋಗ್ತಾರ?
ಒಬ್ಬರು ನೂರು ರೂಪಾಯಿ.
ಅಲ್ಲಿಗ ಬೇಡ.
ಹೋಗಮ್ಮ.
ಮೊಬೈಲ್ ಹಾಕ್ಬೇಡ. ಯಾಕೆ ಹಾಕಿ ಬಾರ, ಬೇಡ ನೆಂದತ್ತದ ಬಟ್ಟೆ. ಹಾ ಐತೆ ಬಿಡು, ಕುತ್ಕ ಮಗನೇ ಐತೆ. ಓ ಫುಲ್ಲು ಎಂಜಾಯ್ ಮಾಡ್ತಾ ಇದೀವಿ, ಫುಲ್ಲು ಜನ ನೋಡಿ.
ಫಸ್ಟು ಬರೀ ತೆಪ್ಪದಲ್ಲಿ ಹೋಗ್ಬಿಟ್ಟು ಬರೋಣ ಅಂತ ಪ್ಲ್ಯಾನ್ ಮಾಡಿದ್ದು. Because ನಾವು ಬಟ್ಟೆ ಏನೂ ತೊಗೊಂಡು ಹೋಗಿರಲಿಲ್ಲ, ಅಂದರೆ ನೀರಲ್ಲಿ ಮುಣುಗ್ತೀವಿ ಅಂತ ಏನು ನಮ್ಗೆ ಅಷ್ಟು ಐಡಿಯಾ ಇರಲಿಲ್ಲ. ಸೊ ಆದ್ಯನ ಮಾತ್ರ ತೊಗೊಂಬಂದಿದ್ದೆ ಒಂದು ಮೂರು ಜೊತೆ, because ಅವಳಿಗೆ ವಾಮಿಟ್ ಆಗುತ್ತೆ ಅಂತ ತೊಗೊಂಬಂದಿದ್ದೆ. ಆಮೇಲೆ ನೋಡಿದ್ರೆ ಎಲ್ಲರೂ ಫುಲ್ಲು ನೀರಲ್ಲೇ ನೋಡಿ, ನನ್ನ ತಂಗಿ ಮತ್ತು ನನ್ನ ತಮ್ಮನ ಹೆಂಡ್ತಿ ಅಂತೂ ಫುಲ್ಲು ಒದ್ದೆ ಆಗ್ಬಿಟ್ಟು ಅಲ್ಲಿ ಮಿಡಲ್ ತನಕ ಹೋಗ್ಬಿಟ್ಟಿದ್ರು. ನೋಡಿ ಅಲ್ಲಿ ಹೆಂಗೆ ಫೋಸ್ ಕೊಡ್ತಾ ಇದ್ದಾರೆ ಅಂತ. ಸೊ ನಾನೇನು ಅಷ್ಟು ಹೋಗಿರಲಿಲ್ಲ, ಬರೀ ಕಾಲು ಮಾತ್ರ ನೆನೆಸ್ಕೊಂಡೆ ಅಷ್ಟೇ. ಅಂದರೆ ಸ್ವಲ್ಪ ದೂರ ಹೋಗಿದ್ದೆ ನಾನು, because ನನಗೆ ನೀರಂದರೆ ಅಷ್ಟಕ್ಕಷ್ಟೇ. ಹಾಗಾಗಿ ಅವರು ಎಂಜಾಯ್ ಮಾಡ್ತಾಯಿದ್ರು. ಆದ್ಯ ಅಂತೂ ಫುಲ್ಲು ಎಂಜಾಯ್ ಮಾಡಿದ್ಲು ಅವಳು. ಇದು ಕುದುರೆಯಲ್ಲಿ ರೈಡ್ ಹೋಗಲಿಲ್ಲ, ಬಟ್ ನೀರಲ್ಲಿ ತುಂಬಾ ಎಂಜಾಯ್ ಮಾಡಿದ್ಲು. ಸೊ ನೋಡಿ ಎಷ್ಟು ವೆಟ್ಟಾಗಿದ್ದಾರೆ. ಅದಾದಮೇಲೆ ಅಲ್ಲೇ ಬಟ್ಟೆ ತೊಗೊಂಡ್ವಿ, because ನಾವು ಬಟ್ಟೆ ತೊಗೊಂಡು ಹೋಗಿರ್ಲಿಲ್ಲಲ್ವ, ಹಾಗಾಗಿ ಒಂದು ಟಾಪ್ಗೆ ಟೂ ಹಂಡ್ರೆಡು, ಒಂದು ಪ್ಯಾಂಟ್ಗೆ ಟೂ ಹಂಡ್ರೆಡು. ಸೊ ಅಲ್ಲೇ ಬಟ್ಟೆ ತೊಗೊಂಡು ಎಲ್ಲರೂ ಚೇಂಜ್ ಮಾಡ್ಕೊಂಡ್ವಿ. ಲೇಡೀಸ್ಗೆ ಚೇಂಜ್ ಮಾಡೋಕೆ ರೂಮ್ಸ್ ಇತ್ತು, ಸೊ ಅಲ್ಲಿ ಹೋಗಿ ಚೇಂಜ್ ಮಾಡ್ಕೊಂಡ್ವಿ. ಅಲ್ಲೇ ತ್ರೀ ತರ್ಟಿ ಆಗೋಗಿತ್ತು. ಸರಿ ಎಲ್ಲಾದರೂ ಆಚೆ ಡಾಬಾದಲ್ಲಿ ಊಟ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. Because ನನ್ನ ತಂಗಿ ಮನೆ ಹೊಸ್ದಾಗಿ ಮದುವೆ ಆಗಿದ್ಲಲ್ಲ, ಅವಳು ಅವಳ ಹಸ್ಬೆಂಡು, ಸೊ ಕಾರ್ತಿಕ ಸೋಮವಾರ ಅವರು, ಹಾಗಾಗಿ ನಾನ್ ವೆಜ್ ತಿನ್ನಲ್ಲ ಅಂತ ಹೇಳಿದ್ರು. ಹಾಗಾಗಿ ಇನ್ನು ಲೇಟ್ ಆಗುತ್ತೆ, ಮಕ್ಕಳು ಹೊಟ್ಟೆ ಹಸ್ಕೊಂಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಸೊ ಅಲ್ಲೇ ತಲಕಾಡಲ್ಲಿ ಒಬ್ಬಟ್ಟೂಟ ಅಂತ ಹೇಳ್ಬಿಟ್ಟು, ಸೊ ಬಿಸಿ ಬಿಸಿ ಒಬ್ಬಟ್ಟೂಟ ಒಬ್ಬಟ್ಟೂಟ ಅಂತ ಕರಿತಿದ್ರು. ಸರಿ ಟೇಸ್ಟ್ ನೋಡೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಸೊ ನನಗಂತೂ ಸ್ವಲ್ಪನೂ ಇಷ್ಟ ಆಗಲಿಲ್ಲ ಫುಡ್ಡು, because ಹೋಗಿ ತ್ರೀ ತರ್ಟಿಗೆ ಬಿಸಿ ಬಿಸಿ ಅಂತ ಹೋದರೆ ಫುಲ್ಲು ಅಣ್ಣ ಅನ್ನ ಎಲ್ಲ ಫುಲ್ಲು ತಣ್ಣಗಾಗ್ಬಿಟ್ಟಿತ್ತು, ಯಾವುದು ಬಿಸಿನೇ ಇರಲಿಲ್ಲ. ಇನ್ನೇನು ಮಾಡೋದು, ಸ್ವಲ್ಪ ತಿಂದ್ಬಿಟ್ಟು ಅದಾದಮೇಲೆ ಅಲ್ಲೇ ದೇವಸ್ಥಾನಗಳಿಗೆ ಹೋದ್ವಿ. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಸೊ ಅಲ್ಲೊಂದೆರಡು ರೀಲ್ಸ್ ಮಾಡೋಣ ಅಂತ ಹೇಳಿದ್ರೆ ನೆಟ್ವರ್ಕ್ ಇಶ್ಯೂ ಇತ್ತು, ಫೋಟೋ ಒಳಗಡೆ ಕ್ಯಾಪ್ಚರ್ ಮಾಡೋ ಹಾಗಿರಲಿಲ್ಲ, ಅಲ್ಲೇ ಹಾಕ್ಬಿಟ್ಟಿದ್ರು. ಹಾಗಾಗಿ ದೇವಸ್ಥಾನ ತೋರ್ಸೋಕ್ಕಾಗಿಲ್ಲ. ಅದಾದಮೇಲೆ ಟಯರ್ಡ್ ಆಗಿತ್ತು ಅಂತ ಹೇಳ್ಬಿಟ್ಟು ಸೊ ಎಳ್ನೀರು ಕುಡಿಯೋಣ ಅಂತ ಬಂದ್ವಿ.
ಎಷ್ಟು ಫ್ರೆಶ್ ಆಗಿತ್ತು ಎಳ್ನೀರು ಅಂದರೆ ಅಷ್ಟು ಫ್ರೆಶ್ ಆಗಿತ್ತು. ನೀರು ಕೂಡ ತುಂಬಾ ಸಿಹಿಯಾಗಿತ್ತು. ಫೋರ್ಟಿ ರುಪೀಸು, ಬಟ್ ಬೆಂಗಳೂರಲ್ಲೆಲ್ಲ ಸಿಕ್ಸ್ಟಿ, ಅಲ್ಲಿ ಫೋರ್ಟಿ ರುಪೀಸು.
ಸೊ ಇವಾಗ ಕೆ ಆರ್ ಎಸ್ ಡ್ಯಾಮಿಗೆ ಬಂದಿದ್ವಿ. ಫುಲ್ಲು ರಶ್ ಇತ್ತು, ಹಾಗಾಗಿ ಕಾರು ತುಂಬ ಒಂದು ಎರಡು ಕಿಲೋಮೀಟ್ರ್ ಹಿಂದೆ ನಿಲ್ಲಿಸ್ಬಿಟ್ಟು ಈಗ ನಡ್ಕೊಂಡು ಹೋಗ್ತಾ ಇದ್ದೀವಿ ಅಂದಿವಿ. ಸೊ ಅಲ್ಲಿ ನೋಡ್ಬೇಕು ಯಾವ ಥರ ರಶ್ ಇರುತ್ತೆ ಏನು ಎತ್ತ ಅಂತ, ಅದನ್ನು ಕೂಡ ಕ್ಯಾಪ್ಚರ್ ಮಾಡಿ ಶೇರ್ ಮಾಡ್ತೀನಿ. Stay tune.
Finally K R S reach ಆದ್ವಿ. ಫುಲ್ಲು ಟಯರ್ಡ್ ಆಗಿತ್ತು. ನಾವು ಹೋಗಿದ್ದು ಸ್ಯಾಟರ್ಡೆ, ಸೊ ತುಂಬಾ ರಶ್ ಇತ್ತು. ರಶ್ ಅಂದರೆ ಅಷ್ಟಿಷ್ಟಲ್ಲ, ಅಷ್ಟು ರಶ್ ಇತ್ತು. ಜಾಸ್ತಿ ಸ್ಕೂಲ್ ಮಕ್ಕಳು ಮತ್ತು ಕಾಲೇಜ್ ಸ್ಟೂಡೆಂಟ್ಸೇ ಜಾಸ್ತಿ ಇದ್ದರು. ಬಸ್ಗಳು ಬಸ್ ಮೂರು ಮೂರು ನಾಲ್ಕು ನಾಲ್ಕು ಬಸ್ಗಳು ಮಾಡ್ಕೊಂಬಂದಿದ್ರು. ಸೊ because second Saturday ಕೂಡ ಇತ್ತು, ಅವತ್ತು ರಜಾ ಇತ್ತಲ್ವ, ಹಾಗಾಗಿ ಫುಲ್ಲು ರಶ್ ಇತ್ತು. ಸೊ ಇನ್ನೇನು ಮಾಡೋದು, ಹೋಗಿದ್ದೀವಿ ಅಲ್ವಾ ಅಂತ ಹೇಳಿಬಿಟ್ಟು ನೋಡಿಕೊಂಡೇ ಬಂದ್ವಿ. ಸೊ ಬರೀ ತ್ರೀ ಸಾಂಗ್ಸ್ ಹಾಕಿದ್ರಷ್ಟೇ. ಬೇರೆ ಟೈಮಲ್ಲೆಲ್ಲ ಒಂದು ಐದರಿಂದ ಆರು ಸಾಂಗ್ಸ್ ಹಾಕ್ತಾರಂತೆ ಸೊ ಈ ಥರ ವಾಟರಲ್ಲಿ. ಬಟ್ ಮೊನ್ನೆ ಒಂದು ಮೂರು ಸಾಂಗ್ ಹಾಕಿದ್ರಷ್ಟೇ, ಅದು ಕಾಪಿರೈಟ್ ಬರುತ್ತೆ ಅಂತ ನಾನು ಸಾಂಗ್ನ ಮ್ಯೂಟ್ ಮಾಡಿದ್ದೀನಿ. ಸೊ ತುಂಬಾ ಚೆನ್ನಾಗಿತ್ತು, ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ. ಈವನ್ ಮಕ್ಕಳು ಬಂದಿದ್ರಲ್ಲ, ಸೊ ಅವರು ತುಂಬಾ ಎಂಜಾಯ್ ಮಾಡಿದ್ರು. ಸೊ ನಾವು ಲಾಸ್ಟ್ ಒಂದು ಸಾಂಗ್ ಇರಬೇಕಾದ್ರೆ ಹೋಗಿದ್ದಲ್ಲಿಗೆ ತುಂಬ ರಶ್ ಇತ್ತು. ಅದು ಒಂದು ಸೆಕೆಂಡ್ ಟೈಮ್ ನಾವು ಹೋಗಿ ಮತ್ತೆ ಕುತ್ಕೊಂಡು ಜಾಗ ಇತ್ತು. ಸೊ ಜಾಗದಲ್ಲಿ ಕುತ್ಕೊಂಡು ಸೆಕೆಂಡ್ ಟೈಮ್ ನೋಡ್ಬಿಟ್ಟು ಫುಲ್ಲು ತ್ರೀ ಸಾಂಗ್ಸು ನೋಡಿ ಆಮೇಲೆ ಬಂದಿದ್ದು ನಾವು ಆಚೆ. ಸೊ ತುಂಬ ಖುಷಿ ಆಯಿತು. ಮಕ್ಕಳಿಗೆ ಅಂತೂ ತುಂಬಾ ಎಂಜಾಯ್ ಮಾಡಿದ್ರು. ಅದೊಂದು ಖುಷಿ, ಮಕ್ಕಳ ಖುಷಿ ನೋಡೋದೇ ಅಲ್ವಾ ಪೇರೆಂಟ್ಸ್ಗೆ. ಸೊ ಅದಕ್ಕಿಂತ ಇನ್ನೇನು ಬೇಕು. ಸೊ ಯಾವಾಗಲೂ ಕೆಲಸ ಈ ಬ್ಯುಸಿ ಶೆಡ್ಯೂಲಲ್ಲಿ ಫ್ಯಾಮಿಲಿ ಜೊತೆ ಸೊ ಈ ಥರ ಹೊರಗಡೆ ಟ್ರಿಪ್ ಹೋದರೆ ತುಂಬ ಮನಸ್ಸಿಗೆ ಏನೋ ಒಂಥರ ಆನಂದ. ಸೊ ಚೆನ್ನಾಗಿತ್ತು. ನಾವಂತೂ ತುಂಬಾ ಎಂಜಾಯ್ ಮಾಡಿದ್ವಿ. ಆಫ್ಟರ್ ಲಾಂಗ್ ಟೈಮ್ ಹೋಗಿದ್ದಿದ್ದು ಫ್ಯಾಮಿಲಿ ಜೊತೆ. ಸೊ ಹತ್ತತ್ರ ಇಲ್ಲಿ ದೇವನಹಳ್ಳಿ ಅಲ್ಲಿ ಇಲ್ಲಿ ಎಲ್ಲ ಹೋಗ್ತಾ ಇರ್ತೀವಿ, ಬಟ್ ದೂರ ಸ್ವಲ್ಪ ದೂರ ಅಂದರೆ ತುಂಬ ದಿನ ಆದಮೇಲೆ ಫ್ಯಾಮಿಲಿ ಜೊತೆ ಹೋಗಿದ್ದು. ಸೊ ಫುಲ್ ಎಂಜಾಯ್ಮೆಂಟ್ ಸಿಕ್ತು.
Bidadi ಈ ಮಣ್ಣಲಿ ಸೊಬಗಿದೆ ಈ ನಾಡಲಿ, ಪರಶುರಾಮನ ಕೃಪೆಯಲಿ, ಕಡಲ ಜನರ ನಗುವಲಿ ಹುಟ್ಟಿದ ಒಂದು ಸಂಸ್ಕೃತಿ ನಮ್ಮ ತುಳುನಾಡು, ನಮ್ಮ ತುಳುನಾಡು, ಎಂಕಲ್ನ ತುಳುನಾಡು.
ಇನ್ನು ಕೆ ಆರ್ ಎಸ್ ಎಲ್ಲ ನೋಡಿ ಮುಗಿಸೋಷ್ಟರಲ್ಲಿ ಅರೌಂಡ್ ನೈನ್ ಫಾರ್ಟಿ ಫೈವ್ ಆಗಿತ್ತು. ಆಚೆ ಬರೋಷ್ಟರಲ್ಲಿ ಟೆನ್ ಓ ಕ್ಲಾಕ್ ಆಗಿತ್ತು. ಆನ್ the way ಶ್ರೀರಂಗಪಟ್ಟಣದಲ್ಲಿ ಸೊ ಗಂಧದ ಗುಡಿ ಹೋಟೆಲ್ಗೆ ಹೋಗಿ ಅಲ್ಲಿ ಊಟ ಮಾಡಿಕೊಂಡು ಸೊ ಮನೆಗೆ ಹೊರಟ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. I think ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಯಾರೆಲ್ಲ ವಿಡಿಯೋ ಫುಲ್ಲು ನೋಡಿದ್ರ, thank you so much. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Love you all, take care, bye, keep supporting me.